ಆ ಭೂಮಿಗೆ ಬಂದಂತ ಜಿಬ್ರಾಹಿಲ್ ತಾಯಿನೂ ಇಲ್ಲ, ತಂದಿನೂ ಇಲ್ಲ, ಈಕಿನೂ ಇಲ್ಲ.
ಹೌದ್.
ಯಾವಾಕಿ ಬಂದ ಅವನಿಗೆ ಹಡ್ದಿರಿ, ಯಾವಾಕಿ ಮಾತ್ರ ಅವನಿಗೆ ಮಾತ್ರ ಹಿಂಗೆ ಮೂರ್ತಿ ಮಾಡು, ಹಿಂಗೆ ಮಾತ್ರ ಅವಕ್ಕೆ ರಚನೆ ಮಾಡು ಅಂತ ತಿಳ್ಕೊಂಡು ಯಾವಾಕಿ ಬಂದು ಹೇಳಿರಿ ಅಲ್ಲಿ ತಳದಾಗ.
ಹೌದ್ ಹೌದಲ್ರಿ.
ಯಾರಿಗೆ ಕೇಳೇ ಇಲ್ರಿ ಅವ, ಕೇಳಾರ್ದನೆ ಜಗತ್ತ ರಚನೆ ಮಾಡ್ಯಾನವ.
ಹೌದ್.
ಮತ್ತ ಅವಾಗ ಅವ ಕೇಳಿದ್ನಪ್ಪ ಅಂತಂದ್ರ ಈಗ ಗಂಡ ಇದ್ದಾವ ಹೆಂಡತಿ ಕೇಳೇ ಕೆಲಸ ಮಾಡ್ತಿದ್ದ ಎಲ್ಲಾನು.
ಹೌದಲ್ರಿ, ಕೇಳ್ತಿದ್ದ.
ಯಾರ್ರಿ ನೀವು ಹೆಂಡತಿ ಕೇಳಿದ್ರೆ ಯಾರು ಕೆಲಸ ಮಾಡ್ತೀರೇನು ಗಂಡಸರು ಯಾರ್ರಿ? ಎಷ್ಟು ಮಂದಿ ನಮ್ಮ ಟಪಿಗೆಯವ್ರು ಬಂದು ಕೂತಾರ, ಒಬ್ಬರ ಹೆಣ್ಮಕ್ಳಿಗೆ ಕೇಳಿ ಬಂದು ಇಲ್ಲಿ ಕೂತಿರು, ಏನ್ ಕೇಳಾರ್ದೆ ಬಂದು ಕೂತಿರೋ ಇಲ್ಲಿ?
ಕೇಳಂಗಿಲ್ರಿ ಮಾಸ್ತರ್. ಹೌದ್ ಹೌದ್. ಏ ಕೇಳಾರ್ದೆ ಬಂದು ಕುಂತಾರಿ ಮಾಸ್ತರ್.
ಕೇಳಂಗಿಲ್ಲವ, ಸ್ವತಃ ಅಧಿಕಾರಿ ಅದಾರವ.
ಹೌದ್ ಹೌದ್.
ಎಂತಾವ್ ಪೆಟ್ಟಿಗೆಗಳು ಎಷ್ಟೋ ಬರ್ತಾವ, ಎಷ್ಟೋ ಹೋಗ್ತಾವ.
ಅದೇ ಹೆಣ್ಮಕ್ಳು ಬರ್ಬೇಕಾದ್ರಿ ನಮ್ಮ ಅಣ್ಣ ಕೇಳೇ ಬರ್ಬೇಕು.
ಏನ್ ಮಾಡ್ತಾರ? ಹಾ
ಏ ಹಾಡಿಕೆ ನಡೆದವ್ರು ಈಜ ಹೋಗಿ ಬರ್ತೀನಿ, ಏ ಹೋಗ್ಬೇಡಿ ಅವತ್ತ ಅಲ್ಲಿ
ಹಾ, ಅಲ್ಲೇ ಕುಂದ್ರ ಅಲ್ಲೇ ಕುಂದ್ರಬೇಕಾಗ್ತದ ಮಗಳ ನೀ.
ಮತ್ತ ಮೀರ್ ಹೋದಳು ನಾಳೆಗೆ ತವ್ರ ಮನೆ ಜಾವನೆ.
ಹಾ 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 ಹೌದು.
ಹಿಂಗ ಬರ್ರಿ ಮಾಸ್ತರ, ಗಂಡನಾಗ ಬರಲ್ರಿ ಮಾಸ್ತರ. ಅದಕ್ಕೆ ಹೇಳ್ತಾರಲ್ಲ, ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿದ್ದು ಫಲವೇನಯ್ಯ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತನಿದ್ದು ಫಲವೇನಯ್ಯ, ಶಿವ ಶಿವ ಇದ್ದರೆ ಹೋದರೇನು ಹಸಿದ ಹಾವಿಗೆ ಕರ ಬಿಟ್ಟಂತೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ.
ಏನಂತ? ಹಾ ಹೌದು. ಹಾ ಹಾ ಹಾ
ಗಂಡ ಮಾಡಿದಾಗ ಹೆಂಡತಿಗೆ ಒಟ್ಟಾನೆ ಬರಲ್ಲ ಮಾಸ್ತರ.
ಬರಂಗಿಲ್ಲ.
ಆಹಾ,
ಹಾ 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 ಅದಕ್ಕೆ ಏನ್ ಹೇಳ್ತಾರ?
ಇವಾಗ ಗಣಸ ಮಗ ಆದವ ಮಾಸ್ತರ, 2 ಮಾಡ್ಕೋಬಹುದು, 3 ಮಾಡ್ಕೋಬಹುದು, 4 ಮಾಡ್ಕೋಬಹುದು.
ಹಾ ಹೌದು.
ಮತ್ ಒಂದ್ ವೇಳೆ ನಾ ಮಾಡ್ಕೊಂಡ ಈಕಿಗೆ ಬರ್ತದೇನ್ರಿ?
ನಾ ಮಾಡ್ದಂಗ ಫಸ್ಟ್ನೇದು ಮದುವೆ ಅಂದಾರ, ಎರಡನೇದು ಮಾಡ್ಕೊಂಡ್ರ, ಮೂರನೇದು ಮಾಡ್ಕೊಂಡ್ರ, ಈ ಮಸಿಮ್ನಾಳ ಪಡ್ಕಿ, ಏ ಇದು ಪಡ್ಕಿ ಸುದ್ದಿಲ್ಲ.
ಈಕಿಗೆ ಬರ್ತದ್ರಿ? ಏ ಅಂದಾರಲ್ರಿ, ಏ ಹುಡುಕಿ ಅಂದಾರ, ಫಡಕಿ ಅಂದಾರ. ಹೌದ್ ಹೌದಲ್ರಿ. ಹಾ
ಇಲ್ಲ, ಈ ಫಡಕಿ ಸುದ್ದಿ ಹೇಳ್ತೀನಿ ಮಾಸ್ತರ.
ಹಾ
ಹೌದ್ ಹೌದ್.
ಬರಕಿನ ಅಕ್ಕಿನಂತ ಹೋಗಕಿನ ಅಕ್ಕಿನಂತ ಬರಕಿನ ಐತಿ ಖರೆ ಅದ.
ಹಾ ಹಾ ಹಾ
ನಮಗ್ಯಾಕೆ ಜೋಡಿ ಮಾಡ್ಕೊಂಡು ಬಂದಿದ್ದೀವಿ ಒಳಗಿಂದ ಬರೋ ಹೊತ್ತಿಗೆ?
ನೋಡ್ರಿ ಅಡ್ಡು ಹೆಂಗ್ ಶೇಂಗಾ ತಿಂದ ನಾ ಹೆಂಗ್ ಹೆಂಗ್ ತಿರ್ಗಾಳ ತಗೊಂಡು ಅಡ್ಡು.
ಕೆಲಿ ಹೊಂಟ ನೋಡ್ರಿ ಯಮನವ್ವ.
ಈ ಯಮನವನ ಸುದ್ದಿ ಬಹಳ ದೂರ ಅದ.
ಯಮನವ ಕೊಂಟಾಳ.
ಯಮನ ಮಕ್ಕ
ಹೌದು
ಹಾ ಹಾ
ಅಲ್ಲ, ಶರೀರ ಒಳಗಿಂದ ಇದು ಶರೀರ ನೀ ಬಂದಾಕಿ ಹೋದಾಕಿ ನೀನೇ.
ಹೌದು.
ಮತ್ತೆ ಒಳಗಿನ ಬರೋ ಟೈಮಿಗೆ ನಮಗೆ ಯಾಕೆ ಜೋಡಿ ತಗೊಂಡ್ ಬಂದಿದ್ದೀ? ನೀ ಒಬ್ಬಕಿನೇ ಬರೋದಿತ್ತು.
ಹಾ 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 ಹೌದಲ್ಲ
ಏ ಕೇಳಿ ಕಡಿ ಮಗಳ
ಯಮನವ.
ತಿರುಗಾಡಿದ್ರ ಆ ಕಡೆ ನಾಯಿಗೆ ಪ್ಲೇಸ್ ಸರ್.
ಹಾ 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 ಅದಕ್ಕ ಈಗ ಲೌಕಿಕದಾಗ ತಮ್ಮ
ಬರವತಿ
ಹೌದ್
ಈ ನಮ್ಮ Vidyshree ಇದ್ದಕ್ಕಿ ಹೆಣ್ಣು ಕೊಡ್ತಾಳ ನನಗ.
ಹೌದಲ್ರಿ, ಕೊಡ್ತಾರ.
ನನ್ನ ಮನೆಗೆ ಬಂದ್ ಬಳಕ ಈಕಿಗೆ ಏನಂದಾರ?
ಏನಂದಾರಿ?
ಈಕಿ ಯಾರ ಮನೆ ಸೊಸಿಯಪ್ಪ ಅಂದ ಕೂಡ್ಲೆ, ಏ ಅಂಬಣ್ಣನ ಮಗ ಇಲ್ಲ, ಅಂಬಣ್ಣ ಸೊಸಿ ಅದಾವಪ್ಪ ಅಂತ ಕರೆದಾರ ಆಕಿ.
ಯಾರ್ರಿ? ಹೌದಲ್ರಿ.
ಮತ್ತ ಆಕಿ ಸೊಸಿ ಯಾಕಂದ್ರೆ ಆಕಿ ಹೆಣ್ಣು ಅದಾವ ಗಂಡ ಅದಾವ?
ಹೌದ್
ನನ್ನ ಮನೆಗೆ ಬಂದ ಬಳಕ ಸೊಸಿ ಅಂತ ಕರೆದ್ರು.
ಕರೆದ್ರು.
ಹೆಣ್ತಿದ್ರೆ ಹೆಣ್ತಿನಿ ಅನ್ಬೇಕಾಗಿತ್ತಲ್ಲ, ಸೊಸಿ ಯಾಕಂದ್ರಲ್ಲಿ ನಿನಗೆ ಹೆಣ್ಣು ಯಾಕಲ್ಲಿಲ್ಲ ಅವರು?
ಹೌದ್ ಹೌದಲ್ರಿ.
ಬರಕದ್ರಲ್ಲಿ ಮಾತಲ್ಲಿ.
ಹಾ
ಅದೇ ನೀವು ಅತ್ತಿ ಮನೆಗೆ ಹೋಗಿ ನೋಡ್ರಿ ಮಾಸ್ತರ.
ಅತ್ತಿ ಮನೆಗೆ ಹೊರ ಕೂಡ್ಲೆ.
ಏ ಇವ್ರು ಯಾರು?
ಹಾ
ಏ Vidyshree ಗಂಡನ, Vidyshree ಮಗಳ ಗಂಡ ಹಿಂಗಂತಾರ.
ಹಾ ಹಾ ಹಳೆ ದೇವ್ರ.
ಹಳೇ ದೇವ್ರ ಅಂದಾರ ಮತ್ತ.
ಹಾ ಹಾ
ಆಹಾ, ಇವ ಅಖಿಲಾಂಡ್ ಯಾವಾಗಲೂ ಗಂಡೆ ಮಾಸ್ತರ.
ಹಾ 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 ನಡವರ್ಕನು ಗಂಟೆ.
ಆ ಹುಟ್ಟುತ್ತಲೇ ಗಂಡ, ಇವ ಸಾಯ ಟೈಮ್ನಿ ಗಂಡೆ, ನಡ್ಬೇಕನು ಗಂಡೆ.
ಹೌದು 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 ಹೌದು. ಅದಕ್ಕೆ ಈಗೀಗ ಹೋಗಿ ಮಾತ್ರ ನಾವು ಕರಿಲಾರ್ದೆ ಮಾತ್ರ ನಾ ಬಂದಿಲ್ಲ, ನಾ ಮಾತ್ರ ಮೊದಲಿಗೆ ಇದ್ದಕ್ಕಿ ನಾನೇ, ನೀನೇ ಮಾತ್ರ ಕರಿಲಾರ್ದೆ ಬಂದಿದಿ, ಮಾತ್ರ ಕರಿಲಾರ್ದೆ ಹೋಗಿದಿ ಅಂತ ಹೇಳ್ತಾನ.
ಹೌದ್. ಏ ಹೌದ್ ಹೌದಲ್ರಿ, ಹೇಳ್ತಾರ.
ಯಾರು ಹೇಳಕತ್ತಾರ?
ಯಾರು ಹೇಳ್ತಾರ್ರಿ?
ಇವ ಚಿಮಣಿ ಮಾರ ಹೇಳಕತ್ತಾನ, ಕರಿಮಾರಿ ಅವ.
ಹೌದ್ ಹೌದು.
ಅದಕ್ಕ ಬಂದವನು ನೀನೇ, ಹೋದವನು ನೀನೇ. ಇದ್ರ ಒಳಗೆ ಬರ್ಬೇಕಾದ್ರೆ ಯಾವ ದ್ವಾರದಿಂದ ಬಂದಿದಿ,
ಹೌದ್
ಹೌದು,
ಹೊಳಿ ಹೋಗ್ಬೇಕಾದ್ರೆ ಯಾವ ದ್ವಾರದಿಂದ ಬಂದಿದಿ ಅಂತ ಕೇಳ್ತಾವ.
ಹೌದ್ ಹೌದಲ್ರಿ.
ಅಂದ್ರೆ ನಮ್ಮ ಒಳಗೆ ಹಾನಪ್ಪ ಅಂತ ಮತ್ತೊಂದು ಬೇರೆ ಹಿಡಿತಾರೆ ಇವ್ರು ರೂಟ.
ಹೌದ್
ಒಳಗಿಲ್ಲವ, ಹೊರಗನು ಸಾಕ್ಷಿ ಅದನ,
ಹೊರಗನೂ ಇಲ್ಲ.
ಹೌದ್ ಹೌದಲ್ರಿ.
ಒಳಗನು ಸಾಕ್ಷಿ ಅದ. ಅವನು ಛಾಯಾದಿಂದ ಶರೀರ ನಡೆದ ಅಷ್ಟೇ.
ಅದು ಹೆಂಗ ಅಂತೀರಿ ಮಾಸ್ತರ ಛಾಯಾ ಅಂದ್ರ?
ಪೂರ್ವ ಮಹಾದ್ವಾರದಿಂದ ಜೀವ ಶರೀರ ಅದ, ಪಶ್ಚಿಮ ದ್ವಾರದಿಂದ ಮಾತ್ರ ಜೀವ ಕಳೆಯಕ್ಕಾಗ್ತದ.
ಹೌದ್ ಹೌದಲ್ರಿ. ಹೌದ್ ಹೌದ್.
ಈಗ ಸಾಮಾನ್ಯ ಮನುಷ್ಯರು ಸತ್ರಪ್ಪ ಅಂತಂದ್ರೆ ಏನ್ ಮಾಡ್ತಾರ?
ಏನ್ ಮಾಡ್ತಾರ್ರಿ?
ಮೂಗಿಲೆ ಹೋಗಿತ್ತಪ್ಪ ಜೀವ ಅಂದ್ರ ಮೂಗುನ್ಯಾಗೆಲ್ಲ ಹೊಲಸಾಗಿ ಬಿಟ್ಟಿರ್ತದ.
ಏನಂತಾರ್ರಿ? ಹೌದ್ ಹೌದಲ್ರಿ.
ಮತ್ತೆ ಕಿವಿಲೆ ಹೋಗಿತ್ತಪ್ಪ ಅಂತಂದ್ರ ಕಿವಿ ಸೋರಿರ್ತದ ಒಂದು.
ಏನಂತಾರ್ರಿ? ಹೌದ್ ಹೌದ್
ಮತ್ತೆ ಜೇರ್ಕರ್ತ ಮುಕುಳಿಲೆ ಹೋಗಿತ್ತಪ್ಪ ಅಂತಂದ್ರ ಮಲಮೂತ್ರ ಆಗಿರ್ತದ ಅವನಿಗೆ.
ಹೌದ್ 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 ಹೌದಲ್ರಿ.
ಯಾರಿಗೆ? ಸತ್ತವನಿಗೆ. ಗುದದ್ವಾರದಿಂದ ಕಡೆಕ್ ಆಗಿರ್ತಾನವ ಜೀವ.
ಹೌದ್.
ಇನ್ನ ಒಂದೊಂದು ಏನ್ ಮಾಡ್ತಾವ ತಮ್ಮ?
ಏನ್ ಮಾಡ್ತಾವ್ರಿ?
ಕೈ ವಂಕಾಯಿ ಸಹಿತ ಕೈಲೇ ಹೋಗಿರ್ತಾವ ಒಂದೊಂದು.
ಹೌದ್ ಹೌದಲ್ರಿ.
ಆದ್ರೆ ಈ ಜಗತ್ತಿನೊಳಗೆ ಮಾತ್ರ ಪರಮಾತ್ಮನ ಸ್ವರೂಪಿ ಆದಂತಹ ಶರಣರು ಸತ್ರ
ಹೌದ್
ಅವ್ರು ತೀರ್ಕೊಂಡ್ರೆ ಮಾತ್ರ ಇವು ಏನೂ ಚಿಹ್ನೆಗಳು ಆಗಂಗಿಲ್ಲ.
ಹೌದ್ ಹೌದ್.
ಪೂರ್ವ ಮಹಾದ್ವಾರದಿಂದ ಮಾತ್ರ ಕಡೆಕಾಗಿ ಬಿಡ್ತಾನ ಪರಮಾತ್ಮ.
ಇದು ಮಾಸ್ತರ್ ನವೀನಿತ್ಯ ಕೈವಲ್ಯದ ಕೊಡ್ತದ ಲೇಖ.
ಹೆಂಗ್ ಬರ್ದಾರ
ಹಾ, ಹಿಂಗ್ ಬರ್ತದೆ ಹೇಳ್ತಿದೇವ್ ಮತ್ತ ಬಾಯಿ ತೋಟಿ ಅಲ್ಲಿದ್ದು ಬೇಕಾದ್ರೆ ನೋಡ್ಬೋದು.
ಮತ್ತ ಅವನಿಗೆ? ಹಾ ಹಾ ಹಾ
ನವೀನಿತ್ಯ ಕೈವಲ್ಯದ ಹಿಂಗ್ ಲೇಖ ಅದ.
ಇದು ಒಂದು ತಮ್ಮ ಇವಾಗ ಕೇಳುವಂತ ಮಾತಿನ ಮ್ಯಾಗ ಇಲ್ಲಿ ಅಫಜಲ್ಪುರ್ ತಾಲೂಕು ಬಿದನೂರದೊಳಗ ಕಡ್ಕೋಳ ಮಡ್ಯಾಳಪ್ಪನವ್ರ ಜನನ ಆಯ್ತು.
ಹಾ, ಮತ್ತೆ ಹೆಂಗ್ರಿ ಮಾಸ್ತರ್? ಹೌದ್. ಏ ಆಗ್ಯದಲ್ರಿ.
ಈ ಕಡ್ಕೋಳ ಮಡ್ಯಾಳಪ್ಪನವರು ಉಪದೇಶ ತಗೋಬೇಕಾದ್ರ ಏನ್ ಮಾಡಿದ್ರು?
ಹೌದ್. ಏನ್ ಮಾಡ್ಯಾರಿ?
ಮಡಿವಾಳ ಮಹಾಂತೇಶ್ವರರು ತಿಳ್ಕೊಂಡು ಹೋಗಿ 100 ವರ್ಷ ಆಗಿತ್ತು.
ಹೌದ್ ಹೌದ್ ಹೌದಲ್ರಿ.
ಮಹಾಂತೇಶ್ವರನ ಗುಡ್ಡದ ಚಿಣಮಗೇರಿ ಒಳಗ. ಆ ಚಿಣಮಗೇರಿಗೆ ಅವ ಬರ್ಬೇಕಾದ್ರ ಚಿಣಮಗೇರಿ ಒಳಗೆ ಇದ್ದಂತ ಮಹಾಂತ ಸ್ವಾಮಿಗಳು ಒಂದು 100 ವರ್ಷ ಆಗಿತ್ತು ಅವ್ರ ಶರೀರ ಬಿಟ್ಟು ಹೋಗಿ. ಒಂದು 100 ವರ್ಷ ಆದ ಬಳಿಕ ಬಂದು ಅಲ್ಲಿ ಉಪದೇಶ ತಗೊಂಡ ನಾ ಮಾಡಿದಾಗ ಮತ್ತೆ ಯಾವ ಶರೀರ ಬಂದು ಉಪದೇಶ ಕೊಟ್ಟ ಅಲ್ಲಿ?
ಹೌದಲ್ರಿ, ತಗೊಂಡಾರ. ಹೌದ್ ಹೌದು.
ಇವನಿಗೆ ಕೇಳಕತ್ತೀನಿ
ಏ ಕೇಳಬೇಕಲ್ರಿ ಮಾಸ್ತರ್.
ಯಾಕಂದ್ರೆ ಭಾಳ ಹುಷಾರಿದ ನಮ್ಮವ.
ಹೌದ್ ಹೌದ್.
ಈ ಊರ್ ಹೊಲ ಕೂಡಲೇ ಭಜನಾ ಮಾಡ್ತಾನ ಇವ, ಪಾರಿಜಾತ ಭಜನಾ ಮಾಡ್ತಾನ.
ಏ ಮಾಡ್ತಾರಲ್ರಿ ಮಾಸ್ತರ್. ಹೌದ್ ಹೌದ್.
ಇಲ್ಲಿ ಬಂದು ಏನ್ ಮಾಡ್ತಾನ? ಹೆಣ್ಣಿಗೆ ಬೆಳೆಸ್ಲಕತ್ತ.
ಇಲ್ಲಿ ಪಾರಿಜಾತ ರಾಗನೇ ಮಾಡ್ತಾರ. ಹಾ ಹಾ.
ಅದಕ್ಕ ಈ ಶರೀರಕ್ಕೆ ಮಾತ್ರ ಅವ ಉಪದೇಶ ಕೊಡ್ಬೇಕಾದ್ರ ಮಹಾಂತ ಶಿವಯೋಗಿಗಳು ಹೋಗಿ ಒಂದು 100 ವರ್ಷ ಆಗ್ಯದ, ಈ ಶರೀರ ಬಿಟ್ಟು ಹೋಗ್ಯಾದಲ್ಲ.
ಹೌದಲ್ರಿ. ಹೌದ್ ಹೌದ್.
ಹೋಗ್ಯಾನಂದ್ರ ಅವ ಯಾವ ಶರೀರ ಬಂದು ಉಪದೇಶ ಕೊಟ್ಟ ಯಾರಿಗೆ?
ಯಾರಿಗೆ ಕೊಟ್ಟಾರೆ? ನಮ್ ಕಡೆಗೆ ಹೋಗಿ ಮಾಡಿವಾಳೊಬ್ಬರಿಗೆ.
ಮಡಿವಾಳಪ್ಪನವ್ರಿಗೆ ಉಪದೇಶ ಕೊಡ್ಬೇಕ.
ಏ ಹೇಳ್ತಾರ ಹೇಳ್ತಾರ ಮಾಸ್ತರ್. ನಂಗ ಅವ್ರ ಸಂಶಯ ಹೊಂಟದ್ರಿ ಮಾಸ್ತರ್.
ಹೆಂಗ
ಇವರು ಸಾವು ಹ್ಯಾಂಗ ಹೋಗ್ಯದ ಅಂತ ಇವ್ರು ಕೇಳ್ಯಾರ.
ಕೇಳ್ಯಾರ?
ಅದಕ್ಕೆ ನಾವು ಹೇಳಿದ್ದೆವು ಯಾವ ಪ್ರಕಾರ, ಒಂದ್ ನೀತಿ ಪ್ರಕಾರ ರವಿನಿತ್ಯ ಕೈವಲ್ಯ ಪ್ರಕಾರ ಹೇಳಿದ್ದೇವೆ ನಾವು.
ಹಾ, ಹೌದು ಹೌದು.
ಈಗ ಮಾಸ್ತರಿಗೆ ಏನ್ ಕೇಳ್ಬೇಕೇನ ಸೂರ್ಯನ ಮಾಸ್ತರಾಗ, ಈ ನಿದ್ದಿಗಳನ್ನ ಮನುಷ್ಯ ಏನಿರ್ತದೆ, ಸತ್ತಾಗೆ ಬೀಳ್ತಾನ ಒಬ್ಬ ನಿದ್ದಿಗೆ.
ಹಾ, ಬೀಳ್ತಾನ.
ಏನ್ ಸತ್ತಾನೆ ನೋಡ್ರು ಅಂದಂಗೆ ಇರ್ತಾನ.
ಹೌದು ಹೌದು.
ಮತ್ತ ಆ ನಿದ್ದಿಗೆ ಸಾವಿಗೆ ಎಷ್ಟು ಫರಕ್ ಅದ, ಮತ್ತ ಆ ನಿದ್ದಿ ಸಾವಿನ ಮನಿ ಯಾವಾಗ ನಾ ಮಾಸ್ತರ ಕೇಳ್ಬೇಕದ.
ಎಷ್ಟು ಅಂತರ ಹಾ ಹಾ ಯಾರಿಗೆ?
ಆ ತೆಗೆದೋದ್ ಬಿ ಲೇಖ ಪ್ರಕಾರ ಇರ್ಬೇಕು ಮಾಸ್ತರ, ಅಲ್ಲದ ಕಿಲ್ಲದ ಅಂತ ಹೇಳೋದಿಲ್ಲ.
ಹಾ ಹಾ ಹಾ,
ಈ ಜಾಗಿಗದ ಈ ಇದೇ ಜಾಗಿಗದ ಅಂತ ಹೇಳ್ಬೇಕು.
ಹೌದು.
ಬರ್ತಿದ್ದಾರೆ ಕೈ ಹಾಕ್ಬೇಕು, ಬರ್ಲಿಕ್ಕೆ ಬಂದಿಲ್ಲ ಅಂತ ಸುಮ್ಕೊಂಡಿರ್ಬೇಕು.
ಹ್ಞೂ ಹೌದು.
ಅಂದ್ರ ನೀ ಸಾವಿನ ಬಗ್ಗೆ ಕೇಳ ಅಂದ್ರ ಈ ನಿದ್ದಿ ಸಾವಿಗೆ ಎಷ್ಟು ಫರಕ್ ಅದ, ಮತ್ ನಿದ್ರಿ ಸಾವಿನ ಮನಿ ಯಾವದು ನಮಗೆ ಸಂಶಯ ಬಂದದ.
ಹಾ ಹಾ, ಹೌದು. ಯಾವುದು? ಹೌದು ಹೌದು.
ಬರ್ತಿತ್ತಂದ್ರೆ ಬಿಡುಗಡೆ ಮಾಡ್ರಿ, ಬರ್ಲಿಕ್ಕಂದ್ರೆ ನಿಮ್ ಗಾಡಿ ನಡೀಲಿ.
ಹಾ ಹಾ, ಹೌದು ಹೌದು.
ಹಾ
ಏ ಜನನ ಮರಣ ಆತ್ಮ ಇಲ್ಲ, ಅಜರ ಮರ ದುಃಖ ರಹಿತ ವಿಶ್ವ ತೇಜ ಅಂತ ಅವನ ಹೆಸರ ಜಗತ್ತದ ಒಳಗ.
ಹಾ ಒಳಗ
ಎಂತ ನಾಮ ರೂಪ ಅವನ ಸನ್ಯಾಕ ಎಲ್ಲವ ಹೆಂಗ. ನೀನು ಹೆಸರು ಇಡ್ಬೇಕಾದ್ರೆ ನಿನ್ನ ಗುರ್ತಿಗಾಗಿ ಇಟ್ಟಿದಿ ಜಗದಾಗ. ಅವನಿಗೆ ಹೆಸರ ಇಡುವಂತ ತಾಕತ್ತ ನಿನ್ನ ಬಲ್ಲಿ ಎಲ್ಲ ಹುಡುಗಿ.
ಹೌದು.
ಅದಕ್ಕೆ ಹೇಲು ಗುಗುರಿ ಕೊಟ್ಟು ಕಳಿಸ್ಯಾರ ಈಕಿಗೆ ಹೊಡೆದು ಡೋಬೆನ್ಯಾಗ. ಏ ಅರೆ ಹುಚ್ಚಿ, ನಿನಗ ಅವನಿಗೆ ಹೆಸರಿಡುವಂತ ತಾಕತ್ತು ಇಲ್ಲ, ಬಹಳ ಹೈರಾಣಾಗಿದೆ ಅಂತ ಹೇಲು ಗುಗುರಿ ಕೊಟ್ಟು ಕಳಿಸ್ಯಾರ ನಿನಗ.
ಹೌದು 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 ಹೌದು.
ಹೊರಗೆ ಬಂದ ಬಳಿಕ ಮಾತ್ರ ಹೆಸರ ಮಾತ್ರ ಇಟ್ಟಿದೀ ಅವನೀಗ. ಹೊಟ್ಟೆಯಾಗಿದ್ದಾಗ ಯಾವ ಹೆಸರಿಟ್ಟು ಮಾತ್ರ ಕರೆದಿದೆ ಅವನೀಗ. ತಾಯಿ ತಂದಿ ಗರ್ಭ, ತಾಯಿ ಗರ್ಭದಿಂದ ಮಾತ್ರ ಕೂಸ ಹೊರಗ ಬಂದ ಬಳಿಕ ಅದಕ್ಕೆ ಹಾಲು ಕುಡಿಸಿ ರಕ್ಷಣೆ ಮಾತ್ರ ಮಾಡಿದಿ ಜಗದಾಗ. ಹೊಟ್ಟೆಯಾಗಿದ್ದಾಗ 9 ತಿಂಗಳ 9 ದಿವಸ ಆಗು ತನಕ ಅಲ್ಲಿ ಯಾವ ಮನೆಯಲ್ಲಿ ಹಾಲು ಕುಡಿಸಿದಿ ಮತ್ತೊಮ್ಮೆದ್ದು ಹೇಳು ನನಗ.
ಹೌದು.
ಹೊರಗ ಹಾಲು ಮಾತ್ರ ಬರ್ಬೇಕಾದ್ರ ಈಕಿನ ಮನೆಯಾಗ, ಈಕಿನ ತವ್ರ ಮನ್ಯಾಗ ತಯಾರಾಗಿ ಮಾತ್ರ ಬಂದಿಲ್ಲ ಎಲ್ಲಿಗ. ತವ್ರ ಮನ್ಯಾಗಿದ್ದಾಗ ಹಾಲಿಲ್ಲಿಕ್ಕಿ ಸಣ್ಣಕ್ಕಿದ್ದಾಗನು ಹಾಲೇ ಇಲ್ಲ, ಮುಂದೆ ದೊಡ್ಡಕ್ಕೆ ಆಗ್ಯಾಳ ಅವಾಗನು ಮಾತ್ರ ಹಾಲಿಲ್ಲ ಇವಳೀಗ. ಎಲ್ಲಿ ಸ್ವಲ್ಪ ಸಣ್ಣಕ್ಕಿದ್ದಾಗ ಜಿಗಟು ಮಾತ್ರ ಇದ್ದಿರಬೇಕು.
ಹೌದು.
ತಂಗಿ ಎಲ್ಲಿ ನಮ್ಮ ಅಪ್ಪನ ಸನಿಯಾದಾಗ ಬಂದಿದೀಯ ಅವಾಗ?
ಅವಾಗನೂ ಇಲ್ಲ. ಹೌದು.
ಅವಾಗ ಲಗ್ನದಾಗನು ನೋಡುರ ಹಾಲ ಇಲ್ಲ ಇವಳೀಗ.
ಇವಳೀಗ
ಮುಂದ ಶುಭಮೂರ್ತ ನೋಡಿ ಕರ್ಕೊಂಡು ಮಾತ್ರ ಬಂದಾರ ಹುಡುಗೀಗ. ಶುಭಮೂರ್ತ ನೋಡಿ ಕರ್ಕೊಂಡು ಬಂದಾಗ ನಮ್ಮ ಅಪ್ಪಿದ್ದವ ಹಿಡಿದು ಒಡಗೂಡಿದಾಗ ಈಕಿನ ಮನ್ಯಾಗ ಹಾಲು ಬಿದ್ದವಿಲ್ಲ ಎಲ್ಲಮ್ಮ ನಾಣಿ ಮಾಡಿ ಹೇಳಂತು ನನಗ.
ಯಾವುದು ತಂಗಿ ನಿನ್ನ ಕೈಯಾಗ ಸ್ವತಂತ್ರ ಮಾತ್ರ ಯಾವುದು ಇಲ್ಲ.
ಹೌದು.
ನಿನ್ನ ಮನ್ಯಾಗ ಹಾಲ ಬೆಳ್ಳಗ ಮಾತ್ರ ಬಂದವ ಅದರಾಗ. ಈ ಶರೀರದೊಳಗ ರಕ್ತ ಮಾತ್ರ ಹರಿದಾಡ್ತದ ಒಳಗ. ಆ ರಕ್ತ ಕೂಡಿಸ್ಕೊಂಡೇ ಬರಬೇಕಾಗಿತ್ತು ಹಾಲಿನ ಒಳಗ. ರಕ್ತ ಮಾತ್ರ ಕೂಡಿಸ್ಕೊಂಡಿಲ್ಲ, ಶುದ್ಧ ನಮ್ಮ ಅಪ್ಪಂದಿಂದ ಬಿದ್ದಾವಂತ. ಅವು ಬೆಳ್ಳಗ ಮಾತ್ರ ಬಂದವ ತಂಗಿ ಕೇಳಾದರಾಗ. ಇವ್ರ ಅವನ ಕುರ್ಸಾಲಗಿತ್ತಿ ಯಾವುದು ಮಾತ್ರ ಪಾಲನೆ ಇಲ್ಲ. ನಮ್ಮ ಅಪ್ಪನಿಂದ ಬಿದ್ದ ಹಾಲ ನನಗ ಮಾತ್ರ ಕುಡಿಸಿರಿ ಜಗದಾಗ.
ನಾನೇ ಕುಡ್ತೀನಿ ಅಂತಳ.
ನಾನೇ ನಾನೇ ಅಂತ ಸೊಕ್ಕ ಬಂದದ ಈ ಮಸಬಿನಾಳ ಹುಡುಗಿ. ಈಗ ಹಿಂಗೆ ಮಾಡಿ ಇಂಥ ಹೆಂಗಸರು ಎಷ್ಟೋ ಹಾಳಾಗಿ ಹೋಗ್ಯಾವ ಜಗದಾಗ. ನಾ ಅನ್ನೋದು ಮಾತ್ರ ಬಿಡು, ನೀ ಅನ್ನೋದು ಮಾತ್ರ ನೀನು ಕಲಿಯ. ನೀ ಅಂದವ್ರು ಮಾತ್ರ ಉಳಿದಾರ ಈ ಜಗತ್ತದ ಒಳಗ. ನೀನೇ ಗತಿ ಅಂದು ಎಷ್ಟೋ ಮಂದಿ ಹೆಣ್ಣ ಮಕ್ಕಳು ಗಂಡನ ಪಾದದ ಮ್ಯಾಗ ಬಿದ್ದು ಒದ್ಯಾರ ಜಗತ್ತಾರ ಒಳಗ. ಅನಸೂಯ ಇದ್ದಕ್ಕಿ ಗಂಡನ ಪಾದ ಪೂಜೆ ಮಾಡಿಲ್ಲೇನೋ ಜಗತ್ತಾರ ಒಳಗ. ಬ್ರಹ್ಮ ವಿಷ್ಣು ಮಹೇಶ್ವರಿ ಕೂಸು ಮಾಡಿ ಆರ್ಸಳ ಜೋಗಿಯ ಒಳಗ. ಅಪ್ಪನ ಬಲ್ಲಿ ಇಂಥದ್ದು ತಂಗಿ ತಾಕತ್ ಮಾತ್ರ ಐತಿ ಒಳಗ. ಅಕ್ಕಿನ ಬಲ್ಲಿ ಪಾದ ಇದ್ದು ತೊಳೆದು ಮಾತ್ರ ಹೊಡಿಬೇಕು ಅವರೀಗ. ಅದಕ್ಕ ಶರೀರ ಅನ್ನುವಂಥದ್ದು ಎಲ್ಲರದು ಒಂದೇ ಅದ ಖರೆ.
ಹೌದು ಹೌದಲ್ರಿ.